ಇಷ್ಟ ಇದೆ, ಚೆನ್ನಾಗಿದೆ ಪಿಕ್ಚರ್.
ಆಕ್ಟಿಂಗ್ ಎಲ್ಲ ಹೇಗಿತ್ತು?
ಚೆನ್ನಾಗಿ ಮಾಡಿದ್ರು.
ರಚಿತಾ ರಾಮ್ ಅವರು.
ರಚಿತಾ ರಾಮ್ ತುಂಬಾ ಚೆನ್ನಾಗಿ ಮಾಡೋರು ಮೇಡಮ್, ತುಂಬಾ ಚೆನ್ನಾಗಿ.
ಸಾಂಗ್ಸ್ ಎಲ್ಲ ಹೇಗಿತ್ತು? ಸಾಂಗ್ಸ್ ಎಲ್ಲ?
ಓಕೆ, ಚೆನ್ನಾಗಿದೆ ಸ್ಟೋರಿ. ಪರವಾಗಿಲ್ಲ, not okay, ಚೆನ್ನಾಗಿದೆ.
Thank you. ಹೇಗಿತ್ತು?
ಚೆನ್ನಾಗಿದೆ. ಪೊಲೀಸ್ ಮೇಡಮ್, ಪೊಲೀಸ್ ಚೆನ್ನಾಗಿ ಮಾಡಿದ್ದಾರೆ.
ಪೊಲೀಸ್ ಕ್ಯಾರೆಕ್ಟರ್ ಚೆನ್ನಾಗಿ ಮಾಡಿದ್ದಾರೆ.
ಸೂಪರ್ ಸೂಪರ್ ಆಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ ಸಿನಿಮಾದಲ್ಲಿ?
ಸಿನಿಮಾದ ಎಡಿಟಿಂಗ್ ಸೂಪರ್ ಇಷ್ಟ ಆಗಿದೆ.
ಇಷ್ಟ ಆಯ್ತು. ಆಕ್ಟಿಂಗ್ ಎಲ್ಲ ಹೇಗಿತ್ತು ಸರ್?
ಆಕ್ಟಿಂಗ್ ಸೂಪರ್ ಆಗಿದೆ.
ಪಿಕ್ಚರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಟರ್. ಆಮೇಲೆ ಗೆಟಪ್ ಎಲ್ಲ ದುನಿಯಾ ವಿಜಯ್ಗೆ ಚೇಂಜ್ ಮಾಡಿದ್ದಾರೆ, ತುಂಬಾ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ಅದರಲ್ಲಿ duniya vijay ಮಗಳ ಕ್ಯಾರೆಕ್ಟರ್ ಅಂತೂ ಇನ್ನೂ ಎಕ್ಸ್ಟ್ರಾ ಆರ್ಡಿನರಿ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ.
ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ಬಟ್ ಸಮಾಜಕ್ಕೆ ಒಂದು ಇದು ಮಾಡಿದ್ದಾರೆ. ಆಮೇಲೆ duniya vijay ಅವ್ರಿಗೆ ಗೆಟಪ್ ಚೇಂಜ್ ಮಾಡಿದ್ದಾರೆ.
ಇಷ್ಟ ಆಯ್ತು.
ಲೈಕ್.
Thank you.
ಸಂವಿಧಾನದ ಬಗ್ಗೆ ಬಹಳ ಎತ್ತಿ ತೋರಿಸಿದ್ದಾರೆ. ಇವತ್ತು ಏನು ದೊಡ್ಡವ್ರಿಗೊಂದು ಸಂವಿಧಾನ, ಚಿಕ್ಕವ್ರಿಗೊಂದು ಸಂವಿಧಾನ ಅಂತ ಸಂವಿಧಾನ ಅಡಿಯಲ್ಲಿ ಎಲ್ಲರೂ ಒಂದೇ ಕಾರ್ಯನಿರ್ವಹಿಸಬೇಕು ಅಂತ ಹೇಳಿ ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ.
duniya vijay ಲುಕ್ ಹೇಗೆ ಅನ್ಸುತ್ತೆ?
ಸರ್?
duniya vijay ಅವರ ಹೊಸ ಲುಕ್, ರಚಿತಾ
ಸರ್, ಬಹಳ ಬಹಳ ಅದ್ಭುತವಾಗಿದೆ. ಮತ್ತೆ duniya vijay ಅವ್ರ ಮಗಳು ಕೂಡ ಬಹಳ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಮೊದಲನೇ ಮೂವಿ ಅನ್ಸುತ್ತೆ ಇದು. ತುಂಬಾ ಅಚ್ಚುಕಟ್ಟಾಗಿ ಮೂವಿ ಮಾಡಿದ್ದಾರೆ. ಬಹಳ ಒಂದು ಸಕ್ಸಸ್ ಆಗಿದೆ ಮೂವಿ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಫಿಲಂ ಚೆನ್ನಾಗಿದೆ, ಇಷ್ಟ ಆಯ್ತು ಫಿಲಂ, ಇಷ್ಟ ಆಯ್ತು.
duniya vijay ಲುಕ್, ರಚಿತಾ ರಾಮ್ ಅವರ ಲುಕ್ ಹೇಗೆ ಅನ್ಸುತ್ತೆ?
ಹಾ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ. raj B Shetty ಅವ್ರು ಸೂಪರ್, raj B Shetty.
ಇದೆ ಸರ್. ರಾಚಯ್ಯನ ಪಾತ್ರ duniya vijay ಸರ್ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ. ಸಲಗ ಮತ್ತೆ ಭೀಮಾ ಆದ್ಮೇಲೆ ಇದು ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ. ಪ್ರತಿಯೊಬ್ಬ ಹೊಸೊಬ್ರಿಗೂ ಚಾನ್ಸ್ ಕೊಟ್ಟಿದ್ದಾರೆ. ದುನಿಯಾ ಸರ್ಗೆ ತುಂಬಾ thank you. ಒಳ್ಳೇದು, ಚೆನ್ನಾಗಿದೆ.
duniya vijay ಅವ್ರ ಮಗಳು ಆಕ್ಟ್ ಮಾಡಿದ್ದಾರೆ.
ಅವರು ಸೂಪರ್ ಆಗಿ ಆಕ್ಟಿಂಗ್ ಮಾಡಿದ್ದಾರೆ ಸರ್.
duniya vijay ಅವರು, ರಚಿತಾ ರಾಮ್ ಅವ್ರ ಹೊಸ ಲುಕ್ ಹೇಗೆ ಅನ್ಸುತ್ತೆ?
ಸೂಪರ್ ಆಗಿದೆ, ಚೆನ್ನಾಗಿದೆ. ಆದ್ರೆ ರಾಚಯ್ಯ, ಕೊಡ್ಲಿ ರಾಚಯ್ಯ ಅನ್ನೋದು ಎರಡು ಪಾತ್ರ ಮಾಡಿದ್ದಾರೆ. ಹಳ್ಳಿಯಿಂದ ಮತ್ತೆ ಮುಂಚೆ ಎಲ್ಲ ಹೆಂಗಂದ್ರೆ ಹಳ್ಳಿ ಕಡೆ ಯಾವ ತರ ನಡ್ಸ್ಕೊತಿದ್ರು, ಈಗೆಲ್ಲ ಆ ತರ ಮಾಡಂಗಿಲ್ಲ. ಪ್ರತಿಯೊಂದು ಕಾನೂನು ಎಲ್ಲರಿಗೂ ಗೊತ್ತಿರ್ಬೇಕನ್ನ ಚೆನ್ನಾಗಿ ತೋರಿಸಿದ್ರು. ಸೂಪರ್ ಆಗಿದೆ, ಚೆನ್ನಾಗಿದೆ.
ಫಿಲಮ್ ಮಾತ್ರ ಟಾಪ್ ಟಾಪ್ ಆಗಿದೆ. ದುನಿಯಾ ವಿಜಯ್ ಆಕ್ಟಿಂಗ್ ಚೆನ್ನಾಗಿದೆ. ರಚಿತಾ ಮೇಡಮ್ ಅಷ್ಟೇ. ಒಬ್ಬ ಸಿನಿಮಾದ ಮೂರು ಸಿನಿಮಾ ಅವಾರ್ಡ್ ಸಿಗುತ್ತೆ, ಅವಾರ್ಡ್ ಸಿಕ್ಕೇ ಸಿಗುತ್ತೆ. ಮೂರು ಜನಕ್ಕೆ ಅವಾರ್ಡ್ ಸಿಕ್ಕೇ ಸಿಗುತ್ತೆ. 100 ಬೇಗ ಪಕ್ಕ ಇದೆ. ಹಳ್ಳಿಯಲ್ಲಿ ಫಿಲಮ್ ತೆಗೆದ್ರೆ ಅದು ಗೌರವ ಚೆನ್ನಾಗಿದೆ. ಹಳ್ಳಿಯಲ್ಲಿ ತೆಗೆದಕ್ಕೆ duniya vijay ಚೆನ್ನಾಗಿದೆ ಫಿಲಮ್.
ಸೂಪರ್. ಇಂಥ ಮೂವಿ ನೋಡೇ ಇಲ್ಲ. ದೇಶ ಸಲುವಾಗಿ ರಾಜ್ಯಾಂಗವನ್ನು, ಸಂವಿಧಾನವನ್ನು ಎಲ್ಲ ನಗರಗಳಲ್ಲಿ, ಎಲ್ಲ ಗ್ರಾಮಗಳಲ್ಲಿ ಇದು ಮಾಡ್ಬೇಕಂತ ಮಾಡಿದ್ದಾರೆ ನಮ್ಮ ವಿಜಯಣ್ಣ. ತುಂಬಾ ಸೂಪರ್ ಸೂಪರ್ ಫಿಲಿಂ. ನ್ಯಾಯಾಂಗ ರಾಜ್ಯಾಂಗವನ್ನು ಎತ್ತಿ ಹಿಡಿದಿದ್ದಾರೆ. ಪ್ರತಿ ಗ್ರಾಮ ಗ್ರಾಮಕ್ಕೂ ಸಂವಿಧಾನ ಬರ್ಬೇಕಂತ ಹೇಳಿ ಹೇಳಿದ್ದಾರೆ. Super picture, super hit.
ಒಂದು ಕನ್ನಡ ಸಿನಿಮಾ ಪ್ರೇಮಿಯಾಗಿ ತುಂಬಾ ಖುಷಿ ಆಗಿದೆ. ಆಗಿದ್ದ ವಿಚಾರ ಏನಂದ್ರೆ, ಒಂದ್ ಒಳ್ಳೆ ಸಿನಿಮಾ ನೋಡಿದೆ ಸರ್. ಆಮೇಲೆ ಈ landlord ಸಿನಿಮಾದ ಒಂದು ಸ್ಪೆಷಾಲಿಟಿ ಏನಂದ್ರೆ, duniya vijay ಅವರು ಎಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಅಂದ್ರೆ, ಅದು ಆಕ್ಟಿಂಗ್ ಎಲ್ಲ ನೈಜವಾಗಿ ಆಕ್ಟ್ ಮಾಡಿದ್ದಾರೆ. ಆಮೇಲೆ raj B Shetty ಅವರು ಏನ್ ಸರ್ ವಿಲನಿಸಮ್, ಅವ್ರ ಕಣ್ಣಲ್ಲಿ ತೋರ್ಸ್ತಕ್ಕಂಥ ಒಂದು ಆ ಒಂದು ನಟನೆ ಅದ್ಭುತ ಸರ್. ಆಮೇಲೆ ಸಿನಿಮಾದಲ್ಲಿ ಏನಂದ್ರೆ, ಒಂದು ನೈಜ ಘಟನೆಗಳನ್ನ ಆಧರಿಸಿ ಸಿನಿಮಾ ತೆಗೆದಿದ್ದಾರೆ. ಅಂದ್ರೆ ಮುಖ್ಯವಾಗಿ ಏನಂದ್ರೆ, ಆ ಒಂದು ಹಳೆ ಕಾಲದಲ್ಲಿ ಆ ಶೋಷಣೆ ಆಗಿರ್ಬೋದು, ದೌರ್ಜನ್ಯ ಆಗಿರ್ಬೋದು, ಭ್ರಷ್ಟಾಚಾರ ಆಗಿರ್ಬೋದು, ಹೇಗಿತ್ತು ಅಂತೇಳಿ ಕಣ್ಣಿಗೆ ಕಟ್ದಂಗೆ ತೋರಿಸಿದ್ದಾರೆ. ನನ್ ಕನೆಕ್ಟ್ ಆಗಿದ್ದೆ ಏನಂದ್ರೆ, ಆ 90s ಅಲ್ಲಿ ನಾವು ಕೂಡ ಅನುಭವಿಸಿದ್, ನಮ್ಮ ತಂದೆ ತಾಯಿಗಳಾಗಿರ್ಬೋದು, ನಮ್ಮ ತಾತ ಅವ್ರು ನಿಜವಾಗ್ಲೂ ತುಂಬಾ ಕಷ್ಟಪಟ್ಟಿದ್ದಾರೆ. ಆ ಬಳ್ಳಾರಿ ಭಾಗದಲ್ಲಿ, ಆ ಚಳ್ಳಕೆರೆ ಚಿತ್ರದುರ್ಗದ ಭಾಗದಲ್ಲಿ ಆ ಕಥೆ ನನ್ಗೆ ತುಂಬಾ ಕನೆಕ್ಟ್ ಆಯ್ತು, ಇಷ್ಟ ಆಯ್ತು. ಆಮೇಲೆ duniya vijay ಅವ್ರ ಮಗಳು ಎಷ್ಟು ಚೆನ್ನಾಗಿ ಆಕ್ಟ್, ಹೊಸ ನಟಿ ಅಂತ ಅನ್ನಿಸ್ತಾನೆ ಇಲ್ಲ. ಆಮೇಲೆ ಆ ರೆಟ್ರೋ ಫೀಲ್ ಆಗಿರ್ಬೋದು, ಆ ರೆಟ್ರೋ ಆ ಸನ್ನಿವೇಶಗಳನ್ನ ಸೃಷ್ಟಿ ಮಾಡೋದಂತೂ ತುಂಬಾ ಕಷ್ಟ. ಟೋಟಲ್ ಆಗಿ ಒಂದ್ ಒಳ್ಳೆ ಕನ್ನಡ ಸಿನಿಮಾ ಸರ್. ದಯವಿಟ್ಟು ಈ ತರ ಸಿನಿಮಾಗಳು ಬಂದು ನೋಡಿ ಫ್ಯಾಮಿಲಿ ಕುತ್ಕೊಂಡು ಗೆಲ್ಸ್ಬೇಕಾಗಿ ಕೇಳ್ಕೊಂತೇನೆ. Thank you, thank you so much.
Sir, landlord ಅಂದ್ರೆ ಬೇರೆ ಲೆವೆಲ್, ಮಹಾ ಅದ್ಭುತವಾಗಿದೆ ಟೈಟ್ಲ್ ಅಲ್ಲಿ. ಹಾಗೆ ಹಾಗೆ ವಿಜಯ್ ಸರ್ದು, ವಿಜಯ್ ಸರ್ ಆಕ್ಟಿಂಗ್ ಅಂದ್ರೆ ಎಕ್ಸ್ಟ್ರಾಡಿನರಿ ಆಗಿದೆ. ಮುಖ್ಯವಾಗಿ ಹೇಳ್ಬೇಕಂದ್ರೆ ರಾಜ್ B Shetty ಅವರು, ಅಬ್ಬಬ್ಬಬ್ಬ ಏನ್ ಆಕ್ಟಿಂಗ್ ಸರ್ ಅದು. ಅವ್ರು ಹೀರೋ ಆಗಿ ರೂಪಿಸ್ಕೊಂಡಿದ್ರು. ಫಸ್ಟ್ ಟೈಮ್ ಜೀವನದಲ್ಲಿ ವಿಲನ್ ಆಗಿ ಮಾಡಿದ್ದಾರೆ. ಎಕ್ಸ್ಟ್ರಾಡಿನರಿ ಅಂತ ಹೇಳ್ಬೋದು. ಅವ್ರು ಮತ್ತೆ ಮತ್ತೆ ಇಂಥ ಚಾನ್ಸ್ ಸಿಗ್ಲಿ. ನನಗಂತೂ ರೋಮಾಂಚನ ಆಗ್ಬಿಟ್ಟಿದೆ ಈ ಸಿನಿಮಾ ನೋಡಿ. ಮತ್ತೆ ಮತ್ತೆ ನೆಕ್ಸ್ಟ್ ನೆಕ್ಸ್ಟ್ ಟಿಕೆಟ್ ಬುಕ್ ಮಾಡ್ಕೊಂತ ಇದೀನಿ ಇನ್ನೂ ಹೋಗಕ್ಕೆ. ಇದು ವೀಸರ್ಗೆ ದೊಡ್ಡ ಮೈಲ್ಗಲ್ಲಾಗುವಂತ ಸಿನಿಮಾ ಅಂತ ಅನಿಸ್ತಾ ಇದೆ. ತುಂಬಾ ಎಕ್ಸ್ಟ್ರಾಡಿನರಿ ಆಗಿದೆ. ಮುಖ್ಯವಾಗಿ ರಚಿತಾರಾಮ್ ಅವರು, ಅಬ್ಬಬ್ಬ ಏನ್ ಆಕ್ಟಿಂಗ್ ಸರ್ ಅವ್ರದ್ದು, ಬೇರೆ ಲೆವೆಲ್. ಇನ್ನು ನೆಕ್ಸ್ಟ್ ಟಿಕೆಟ್ ಬುಕ್ ಮಾಡ್ಕೊಂಡಿದ್ದೀನಿ. ಎಕ್ಸ್ಟ್ರಾಡಿನರಿ, ದೊಡ್ಡ ಮೈಲ್ಗಲ್ ವಿಜಯ್ ಸರ್ಗೆ. Thank you.